Hello, hi, good morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to Adithya Abhi vlogs. ಇವತ್ತು ಮಾರ್ನಿಂಗ್ ಬೇಗನೆ ಎದ್ದು ನಂಗೆ ಸ್ವಲ್ಪ ಕೆಲಸ ಇತ್ತು. ಸೊ ಆದ್ದರಿಂದ ಇವತ್ತು ಬೆಳಿಗ್ಗೆನೇ ಟಿಫನ್ ರೆಡಿ ಮಾಡಿ ಮಕ್ಳನ್ನ ಕಳಿಸಿ, ಮತ್ತು ಬಸ್ಸಾರು, ಒಣಗನೆ ಸೊಪ್ಪು ಹುಳ್ಳಿಕಾಳಾಕಿ ಬಸ್ಸಾಂಬಾರು ಮಾಡಿ, ಮತ್ತು ಬ್ಯಾಂಕಿಗೆ ಹೋಗೋದಿತ್ತಲ್ಲ, ಸೊ ಬ್ಯಾಂಕಿಗೆ ಹೋಗೋಣ ಅಂತ ಹೇಳಿ ಮಾರ್ನಿಂಗ್ ಬೇಗ, ಅಂದರೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಎದ್ದೆ. ಅಷ್ಟು ಬೇಗ ಎದ್ದು ಮಕ್ಳಿಗೋಸ್ಕರ ನಾನು ಇವತ್ತು, ಮಕ್ಕಳು ನನ್ನೇನೇ ಪಾಸ್ತಾ ಕೇಳಿದರು. ಸೊ ಆದ್ದರಿಂದ ನಾನು ಪಾಸ್ತಾ ಮಾಡಿ ಮತ್ತು ಅವ್ರಿಗೆ ಸೈಡ್ಸ್ಗೆ ಏನು ಬೇಕೋ ಅದನ್ನೆಲ್ಲ ಕಟ್ಟಿ ನಾನಿಲ್ಲಿ ಅಡುಗೆ ರೆಡಿ ಮಾಡ್ಕೊಂಡಿದ್ದಂಥದ್ದು. ಫಸ್ಟು ನಾನು ಟಿಫನ್ ರೆಡಿ ಮಾಡ್ಕೊಬೇಕಾಗಿತ್ತು. ಸೊ ಅದರಿಂದ ಒಂದು ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ನೀರನ್ನ ಹಾಕ್ಕೊಂಡು ನೀರನ್ನ ಫುಲ್ಲು ಮಳ್ಳಿಸ್ಕೊತಾ ಇದ್ದೀನಿ. ಅದಕ್ಕೆ ಪಾಸ್ತಾನ ಕುದಿಸ್ಕೊಬೇಕಲ್ಲ, ಸೊ ಆದ್ದರಿಂದ ಅದನ್ನು ಫುಲ್ ಮಳ್ಳಿಸ್ಕೊತಾ ಇದ್ದೆ. ಅದಕ್ಕೆ ಸ್ವಲ್ಪ ನೀರು ಉಪ್ಪು ಹಾಕಿ ಮಳ್ಳಿಸ್ಕೊಂಡಿದ್ದಂಥದ್ದು. ಇಲ್ಲಿ 2 ಕಪ್ಪು ಪಾಸ್ತಾನ ತೊಗೊಂಡಿದ್ದೀನಿ. 2 ಕಪ್ಪು ಪಾಸ್ತಾ 4 ಜನಕ್ಕೆ ಸಾಕಾಗುತ್ತೆ. ಸೊ ಅಷ್ಟನ್ನು ತೊಗೊಂಡು ಫುಲ್ ಕುದಿಸ್ಕೊಂಡಿದ್ದಂಥದ್ದು. ಅದಕ್ಕೆ ಏನೇನು ತರಕಾರಿ ಬೇಕೋ ತರಕಾರಿನೆಲ್ಲ ಹಚ್ಕೊಂಡಿರೋ ಅಂಥದ್ದು. ಅದಕ್ಕೂ ಮುಂಚೆ ನಾನು ಒಂದು ಬಾಣಲೆ, ಒಂದು ಪಾತ್ರೆನ ಇಟ್ಕೊಂಡು, ಒಂದು ಪಾನ್ನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ತುಪ್ಪನ ಹಾಕ್ಕೊಂಡು ಇಲ್ಲಿ ಕ್ಯಾರೆಟು ಮತ್ತು ಹುಳ್ಳಿಕಾಯಿ ಮತ್ತು ಬ್ರೋಕ್ಲಿನ ಹಾಕಿ ಅದಕ್ಕೆ ಫ್ರೈ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಮತ್ತು ಪೆಪ್ಪರ್ ಪೌಡ್ರು ಮತ್ತು ಜೀರಿಗೆ ಮೆಣಸು ಪೌಡ್ರನ್ನ ಹಾಕಿ ಅದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಎಷ್ಟಾಗುತ್ತೋ ಅಷ್ಟು ರೋಸ್ಟ್ನ ಮಾಡಿಕೊಂಡೆ. ರೋಸ್ಟ್ನ ಮಾಡಿಕೊಂಡು ಸ್ಟೀಮಲ್ಲಿ ಬೇಯೋದಕ್ಕೆ ಅಂತೇಳಿ ಅದನ್ನು ಸಪ್ರೇಟಾಗಿ ಎತ್ತಿಕೊಂಡೆ. ಮತ್ತು ಅದೇ ಪಾನ್ಗೆ ಇನ್ನೊಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಕರಿಬೇವನ್ನ ಹಾಕಿ ಕರಿಬೇವನ್ನ ನೀಟಾಗಿ ಫ್ರೈ ಮಾಡಿ ಅದಕ್ಕೆ ಈರುಳ್ಳಿನ ಹಾಕಿ, ಈರುಳ್ಳಿನೂ ಕೂಡ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದಂಥದ್ದು. ಈರುಳ್ಳಿನ ಹಾಕಿ ಅದು ಈರುಳ್ಳಿನೂ ಕೂಡ ನಾನು ನೀಟಾಗಿ ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡಿದ್ದಂಥದ್ದು. ಅದನ್ನು ಫುಲ್ಲು ರೆಡ್ಗೇನು ಹುರಿಲಿಲ್ಲ, ಜಸ್ಟ್ ಹಸಿ ವಾಸನೆ ಹೋಗೋ ತನಕ ಹುರಿದು, ಅದು ಸ್ವಲ್ಪ ಉಪ್ಪಾಕಿ ಹಸಿ ವಾಸನೆ ಹೋಗೋ ತನಕ ಹುರಿದು ಅದಕ್ಕೆ ನಾನಿಲ್ಲಿ ಕ್ಯಾರೆಟು, ದಪ್ಪ ಮೆಣಸಿನ್ಕಾಯಿ, ಹುಳ್ಳಿಕಾಯಿನ ತೊಗೊಂಡಿದ್ದೀನಿ. ಸೊ ಅಷ್ಟೇ ತೊಗೊಂಡಿರೋದು, ಬಟಾಣಿ ಏನು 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 ತೊಗೊಂಡಿಲ್ಲ. ಅದಕ್ಕೆ ಮತ್ತು ಒಂದು 2ರಿಂದ 3 ಪೀಸ್ ಬ್ರೋಕ್ಲಿನ ಹಾಕಿರೋವಂಥದ್ದು ಅಷ್ಟೇ. ಸಿಂಪಲಾಗಾಯಿತು, ಸಿಂಪಲಾಗಿ ಬೇಗ ಮಾಡಬೇಕಾಗಿತ್ತು. ಸೊ ನಾನು ಒಂದು 10:30 11 ಗಂಟೆಗೆಲ್ಲ ಬ್ಯಾಂಕಿಗೆ ಹೋಗಬೇಕು ಅಂತ ನಾನು ಡಿಸೈಡ್ ಆಗಿದ್ದಿದ್ದು. ಸೊ ಅದರಿಂದ ಅಷ್ಟರಲ್ಲಿ ಇದನ್ನೆಲ್ಲ ಮಾಡಿ ಬೇಗ ಬೇಗ ಮುಗಿಸಿ ಟಿಫನ್ ಮಾಡಿ ಮಕ್ಳನ್ನ ಕಳಿಸಿ ಆಮೇಲೆ ನಾನು ಅಡುಗೆ ಮಾಡೋವಂಥ ಪ್ಲ್ಯಾನ್ ಇಟ್ಕೊಂಡಿದ್ದಂಥದ್ದು ನಾನು. ಸೊ ಇವಾಗ ಅದಕ್ಕೆ ನಾನು ಇದನ್ನು ಬೇಯಿಸಿಟ್ಕೊಂಡಿದ್ದಂಥ ಪಾಸ್ತಾನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನನ್ನ ಮಗ ಸ್ವಲ್ಪ ಕ್ರೀಮ್ ಸ್ಟ್ರೆಚರಲ್ಲಿ ಮಾಡಮ್ಮ ಅಂತ ಹೇಳ್ದ. ಸೊ ಆಗಲ್ಲ ಮಗನೇ, ನನಗೆ ಟೈಮ್ ಇಲ್ಲ ಅಂತೇಳಿ ಇಷ್ಟನ್ನೇ ಮಾಡಿಕೊಟ್ಟೆ. ಪಾಪ ತಿನ್ಕೊಂಡು ಹೋದರು. ಅದಕ್ಕೆ ಪೆಪ್ಪರ್ ಪೌಡ್ರು ಮತ್ತು ಸ್ವಲ್ಪ ಸ್ವಲ್ಪ ಸಾಲ್ಟ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದಂಥದ್ದು. ಮಿಕ್ಸ್ ಮಾಡಿಕೊಂಡೆ, ರೆಡಿ ಆಗೋಯಿತು. ಇನ್ನು ಪಾಸ್ತಾ ರೆಡಿ ಆಯಿತು. ನನ್ನ ಮಗನಿಗೆ ಟಿಫನ್ ಕಟ್ಟಬೇಕಾಗಿತ್ತು. ಒಂದು ಸೈಡಲ್ಲಿ ನಾನು ಟಿಫನ್ ನಾನು ಮಾಡಿಕ್ಕಿದಂಥ ಪಾಸ್ತಾ ಏನಿತ್ತು ಆ ಪಾಸ್ತಾನ ಅದಕ್ಕೆ ಹಾಕ್ಕೊಂಡು, ಇನ್ನೊಂದು ಸೈಡ್ಗೆ ನಾನು ಬೇಯಿಸಿಟ್ಕೊಂಡಿರೋಂಥ ತರಕಾರಿಯಿಂದ ರೋಸ್ಟ್ ಮಾಡಿ ಬೇಯಿಸಿಟ್ಕೊಂಡಿದ್ದಂಥ ತರಕಾರಿನ ಹಾಕಿದೆ. ಆ್ಯಂಡ್ ಇದಕ್ಕೆ ಡ್ರೈ ಫ್ರೂಟ್ಸ್ನೂ ಆ್ಯಡ್ ಮಾಡಿದೆ ಇವತ್ತು ನಾನು. ಡ್ರೈ ಫ್ರೂಟ್ಸಲ್ಲಿ ಅಂತಂದರೆ ಹಸಿ ಖರ್ಜೂರ ಮತ್ತು ನೆನೆಸಿರೋಂಥ ಗೋಡಂಬಿ, ಖರ್ಜೂರ ನಗಟ್ನ ಹಾಕಿ ಅವನಿಗೆ ಮಿಕ್ಸ್ ಮಾಡಿ ಇಟ್ಟಿದ್ದಂಥದ್ದು. ಮಿಕ್ಸ್ ಮಾಡಿ ಅವ್ನಿಗೆ ಟಿಫನ್ನ ಕಟ್ಟಿದೆ. ಟಿಫನ್ ಕಟ್ಟೋಷ್ಟರಲ್ಲಿ ನನ್ನ ಮಕ್ಕಳಿಬ್ಬರೂ ರೆಡಿ ಆದರು. ಸೊ ಇಬ್ಬರು ಹಾಲಿನ ಜೊತೆಗೆ ನಾನು ಮೊಟ್ಟೆ ಮತ್ತು ಇದೇ ರೀತಿ ಏನು ಬೇಯಿಸಿಟ್ಕೊಂಡಿದ್ದಂಥ ತರಕಾರಿ ಇದೆಯೋ ಅದೇ ತರಕಾರಿ ಮೊಟ್ಟೆ ಒಂದನ್ನು ಆ್ಯಡ್ ಮಾಡಿದಂಥದ್ದು. ಸೊ ಮೊಟ್ಟೆನ ಅವರು ತಿನ್ಕೊಂಡಿದ್ರು, ಅಲ್ಲೇ ಸ್ವಾಹ ಅಂತ ಮಾಡ್ಕೊಂಬಿಟ್ಟಿದ್ರು. ಸೊ ಇಷ್ಟು ಇವಾಗ ನಾನು ಪ್ಲೇಟಲ್ಲಿ ಏನೇನು ತೋರಿಸೋದು ಅಷ್ಟಷ್ಟೇ ಹಾಕೋದು.
ಆ್ಯಂಡ್ ಅವರನ್ನು ಸ್ಕೂಲಿಗೆ ರೆಡಿ ಮಾಡಿ ಕಳಿಸಿ ನಾನು ಇಲ್ಲಿ ನಾನು ಅಡುಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಅಡುಗೆ ರೆಡಿ ಮಾಡ್ಕೊಳ್ತಾರಂಥದ್ದು ಏನಪ್ಪ ಅಂತಂದರೆ, ಹುಳ್ಳಿಕಾಳನ್ನ ಸೋಸಿ ತೊಳೆದು ಎತ್ತಿಕೊಂಡಿದ್ದೆ. ಅದನ್ನು ಫಸ್ಟ್ ಒಂದು ವಿಸಿಲ್ ಕೂಗಿಸ್ಕೊಳ್ಳೋಣ ಅಂತ ಹೇಳಿದರು. ಸೊ ಅದರಿಂದ ಅಪ್ಪ ಹೇಳಿತಲ್ಲ ಅಂತ ಹೇಳಿ ನಾನು ಹಂಗೆ ಬೇಯಿಸ್ಕೊತಿದ್ದೆ. ಬೇಡ, ಒಂದು ವಿಸಿಲ್ ಕೂಗಿಸು ಅಂತ ಹೇಳಿದ್ರು. ಕೂಗ್ಸೋದಕ್ಕೆ ಅಂತ ಹೇಳಿ ಇಟ್ಟೆ ಅದನ್ನು. ಸೊ ಈ ಕಡೆ ನಾನು ಸೊಪ್ಪನ್ನ ಉತ್ತರಿಸ್ಕೊಬೇಕಾಗಿತ್ತು. ಸೊಪ್ಪು ನಿಜವಾಗ್ಲೂ ಒಣಗನೆ ಸೊಪ್ಪು ಹೆಲ್ತ್ಗೆ, ಕಣ್ಣಿಗೆ ತುಂಬ ಒಳ್ಳೆಯದು. ಆ್ಯಂಡ್ ಅದನ್ನು ಕ್ಲೀನ್ ಮಾಡೋದಂತೂ ಸಿಕ್ಕಾಪಟ್ಟೆ ಕಷ್ಟ. ನಾನು ನಿನ್ನೆ ಮೊನ್ನೆ ತಂದು ಕೊಟ್ಟಿದ್ದೆ, ನಿನ್ನೆಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿಟ್ಟಿದ್ರು. ಬೆಳಗ್ಗೆ ಎದ್ದು ಅದನ್ನು ಕ್ಲೀನ್ ಮಾಡಿಕೊಂಡೆ ನಾನು, ಉತ್ತರಿಸ್ಕೊಂಡೆ ಅಷ್ಟೇ. ಸೊ ಹುಳ್ಳಿಕಾಳು ಬೆಂದಿತ್ತು. ಅದಕ್ಕೆ ನಾನು ಸ್ವಲ್ಪ ನಂಗೆ ಸಾಂಬಾರಿಗೆ ಹುಳ್ಳಿಕಾಳು ಬೇಕಾಗಿತ್ತು ಅಂತ ಹೇಳಿ ಆ ಹುಳ್ಳಿಕಾಳನ್ನ ಸ್ವಲ್ಪ ಒಂದೆರಡು ಸೌಟು ಅಷ್ಟು ಎತ್ತಿಕೊಂಡು ಅದಕ್ಕೆ ಹಚ್ಚಿಟ್ಕೊಂಡಿದ್ದಂಥದ್ದು ಏನಿದೆ ಸೊಪ್ಪು, ಅದನ್ನೆಲ್ಲ ಸೊಪ್ಪನ್ನೆಲ್ಲ ಅದಕ್ಕೆ ತುಂಬಿಟ್ಕೊಂಡೆ ನಾನು. ತುಂಬಿಟ್ಟು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಒಂದು ವಿಸಿಲ್ ಕೂಗಿಸ್ಕೊಂಡೆ. ನಮ್ಮಪ್ಪ ವಿಸಿಲ್ ಕೂಗಿಸ್ಬಿಡು ಅಂತ ಹೇಳಿದರು. ಯಾಕೆಂದರೆ ಅದು ಸ್ವಲ್ಪ ಸ್ವಲ್ಪ ಗಟ್ಟಿ ಇರುತ್ತೆ, ಅದ್ರ ಕಡ್ಡಿ ಎಲ್ಲ ಗಟ್ಟಿ ಇರುತ್ತೆ. ಸೊ ಕೂಗಿಸ್ಬಿಟ್ರೆ ನೀಟಾಗಿರುತ್ತೆ ಅಂತ ಹೇಳಿ ನಾನು ಕೂಗಿಸ್ಕೊಂಡಿದ್ದಂಥದ್ದು. ಅದ್ರ ಜೊತೆಗೆ ಇವಾಗ ನಾನು ಅದು ಮಸಾಲೆಗೆ ಪೌಡ್ರು ಬೇಕು, ಪೌಡ್ರು ಬೇಕು ಅಂತ ಹೇಳಿ ನಾನು ಇಲ್ಲಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಗಿದ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ, 2 ಸ್ಪೂನು ಧನಿಯಾ, ಮತ್ತು 1 ಸ್ಪೂನು ಜೀರಿಗೆ, 1 ಸ್ಪೂನು ಮೆಣಸು, 1 ಸ್ಪೂನು ಸಾಸಿವೆನ ತೊಗೊಂಡು ನೀಟಾಗಿ ಹುರ್ಕೊತಾ ಇದ್ದೀನಿ ಅದನ್ನು. ಯಾಕೆಂದರೆ ಡ್ರೈ ರೋಸ್ಟ್, ಎಷ್ಟು ಡ್ರೈ ರೋಸ್ಟ್ ಆಗುತ್ತೋ ಅಷ್ಟೇ ಡ್ರೈ ರೋಸ್ಟ್ನ ಮಾಡ್ಕೊಬೇಕಾಗುತ್ತೆ. ನೀವು ಈ ಥರ ಒಂದು ಸಲ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ಯಾವಾಗಲಾರು ಒಂದು ಟೈಮ್ ಫ್ರೀ ಇದ್ದಾಗ, ಅಯ್ಯೋ ಇಲ್ಲ ಇದು ರಿಸ್ಕು ಅಂತ ಅನ್ಸಿದ್ರೆ, ಫ್ರೀ ಇದ್ದಾಗ ತುಂಬ ಜ್ವರ ಬಂದು ಹುಷಾರಿಲ್ಲದೆ ಏನಾರು ಆಗಿದ್ದಾಗ ಮಾಡ್ಕೊತೀನಿ. ಸಖತ್ತಾಗಿ ನಾಲಿಗೆಗೆ ತುಂಬ ರುಚಿ ಕೊಡುತ್ತೆ. ಆ್ಯಂಡ್ ಅದೇ ಪಾನ್ನ ಇಟ್ಕೊಂಡು ಅದೇ ಪಾನ್ಗೆ ನಾನು ಒಂದು ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡು, ಇದಕ್ಕೆ ಆಲ್ಮೋಸ್ಟ್ ಕರಿಬೇವು ಜಾಸ್ತಿ ಯೂಸ್ ಮಾಡಿದ್ದೀನಿ ನಾನು. ಅದಕ್ಕೆ ಒಂದು ದೊಡ್ಡದು ಒಂದು ಈರುಳ್ಳಿನ ಹಾಕ್ಕೊಂಡು, 5 ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು, 2 ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಅದನ್ನು ಫ್ರೈ ಮಾಡ್ಕೊತಿದ್ದೀನಿ. ಇಲ್ಲಿ ಒಂದು ನಿಂಬೆಹಣ್ಣು ಗಾತ್ರದ ಹುಣ್ಸೆಹಣ್ಣ ಆ್ಯಡ್ ಮಾಡ್ತಾ ಇರೋದು. ಹಳೆ ಹುಣ್ಸೆಹಣ್ಣಾದರೆ ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಮಾಡ್ಕೊಳ್ಳಿ, ಹೊಸ ಹುಣ್ಸೆಹಣ್ಣಾದರೆ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ, ಅದು ನಿಮ್ಮ ಅನುಕೂಲಕ್ಕೆ ಸಂಬಂಧಪಟ್ಟಿದ್ದು. ಸೊ ಹುಳಿ ಟೊಮೆಟೊನ ನಾನು ತೊಗೊಂಡಿದ್ದೀನಿ. ಇಲ್ಲಿ 2 ಹುಳಿ ಟೊಮೆಟೊನ ಹಾಕೊಂಡಿದ್ದೀನಿ. ಅಂತ ಅಂದರೆ ಇದ್ರಲ್ಲಿ ಜಾಸ್ತಿ ಏನು ಹುಳಿ ಬರಲ್ಲ, ಯಾಕೆಂದರೆ ನಾವು ತೆಂಗಿನಕಾಯಿ ನಾವು ಕಾಳನ್ನ ಹಾಕಿರ್ತೀವಲ್ಲ, ಸೊ ಹುಳಿ ಜಾಸ್ತಿ ಏನಾಗಲ್ಲ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡು ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪನೇ ಸ್ವಲ್ಪ ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೆ, ಆ ತೆಂಗಿನಕಾಯಿನ ಕೂಡ ಅದಕ್ಕೆ ಹಾಕೊಂಡು ನೀಟಾಗಿ ಫ್ರೈ ಮಾಡ್ಕೊತಿದ್ದೀನಿ. ಅದಕ್ಕೆ ನಾನು ಮಿಕ್ಸ್ ಇದು ಪೌಡ್ರ್ ಮಾಡಿ ಏನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ ಆ ಪೌಡ್ರನ್ನು ಅದಕ್ಕೆ ಹಾಕೊಂಡು ಸ್ವಲ್ಪ ಹುಳ್ಳಿಕಾಳನ್ನ ಹಾಕೊಂಡು, ಹುಳ್ಳಿಕಾಳು ಏನು ಹಾಕಿದೆ ಆ ಹುಳ್ಳಿಕಾಳನ್ನು ಅದಕ್ಕೆ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದಂಥದ್ದು. ಹುಳ್ಳಿಕಾಳು ಇದ್ರಲ್ಲಿ ಸ್ಕಿಪ್ ಆಗಿದೆ, ಈ ವಿಡಿಯೋ ಮಾಡೋಕ್ಕಾಗಿಲ್ಲ ಆ ಟೈಮಲ್ಲಿ. So I am so sorry. And ಬೆಂದಿದಂಥ ಕಾಳು ಏನಿದೆ ಆ ಕಾಳನ್ನ ಅದಕ್ಕೆ ಬಸ್ಕೊಂಡೆ. ಬಸ್ಕೊಂಡು ಅದನ್ನು ನೀಟಾಗಿ ಒಂಥರ ಪ್ರೆಸ್ ಸ್ವಲ್ಪ ಸ್ವಲ್ಪ ಪ್ರೆಸ್ ಮಾಡಿಕೊಂಡೆ. ಯಾಕೆಂದರೆ ಅದರಲ್ಲಿ ಸ್ವಲ್ಪ ನೀರಿನ ಅಂಶ ಇದ್ದರೆ ಇದಾಗತ್ತೆ ಅಂತೇಳಿ ಪ್ರೆಸ್ ಮಾಡ್ಕೊಂಡು ಎಲ್ಲ ಇದು ಮಾಡಿಕೊಂಡೆ. ಅದೇ ಬಸ್ಕೊಂಡಿದ್ದಂಥ ನೀರು ಏನಿದೆ ಆ ನೀರಿಗೆ ನಾನು ಮಸಾಲೆ ರೆಡಿ ಮಾಡ್ಕೊಂಡಿದ್ದಲ್ಲ, ಆ ಮಸಾಲೆನ ರುಬ್ಕೊಂಡಿದ್ದಂಥದ್ದು. ಎಷ್ಟು ಕಲರ್ಫುಲ್ಲಾಗಿದೆ ಗೊತ್ತಾ ಅದು ಮಸಾಲೆ. ಆ್ಯಂಡ್ ಘಮ ಘಮ ಅಂತ ಇತ್ತು, ರುಬ್ಬಿದಾಗ ಘಮ್ ಅಂತ ಇತ್ತು. ಸೊ ಚೆನ್ನಾಗಿತ್ತು. ನಾನು ನಾಳೆಗೂ ಸೇರಿಸಿ ಸ್ವಲ್ಪ ನನಗೆ ನಾಳೆಗೂ ಒಂಚೂರು ಕ್ವಾಂಟಿಟಿ ಜಾಸ್ತಿ ಇರಲಿ ಅಂತೇಳಿ ಸ್ವಲ್ಪ ಜಾಸ್ತಿ ಮಾಡಿಕೊಂಡೆ. ಯಾಕೆಂದರೆ ಅದು ಬಸ್ಸಾರು ಒಂಬತ್ತು ಸಾರು ಏನಿದ್ರು ಮಾರ್ನಿಂಗ್ ಚೆನ್ನಾಗಿರುತ್ತೆ, ಅದರಿಂದ ಮಾಡ್ಕೊಂಡಿದ್ದಂಥದ್ದು. ಸೊ ಒಂದು ಪಾತ್ರೆನ ಇಟ್ಕೊಂಡು ಪಾತ್ರೆಗೆ ನಾನು ಸಾಂಬಾರು ಒಗ್ಗರಣೆ ಹಾಕೋಬೇಕಾಗತ್ತೆ ಅಂತೇಳಿ ಅದನ್ನು ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆನ ಹಾಕ್ಕೊಂಡು ಒಣಗಿದ ಮೆಣಸಿನ್ಕಾಯಿನ ಹಾಕ್ಕೊಂಡು ಮತ್ತು ಅದಕ್ಕೆ ಕರಿಬೇವನ್ನ ಹಾಕಿ ಸ್ವಲ್ಪ ಹಿಂಗೆ ಹಾಕ್ದೆ. ಇದಕ್ಕೆ ಮೇಯ್ನ್ ಹಿಂಗೆ ಹಾಕಲೇಬೇಕು, ಅದು ನಿಮಗೆ ಗೊತ್ತಿರೋಂಥ ವಿಚಾರ. ಒಬ್ಬಟ್ಟು ಸಾರು ಮತ್ತು ಈ ಥರ ಸಾಂಬಾರುಗಳಿಗೆಲ್ಲ ಬೇಳೆ ಸಾರು, ಒಬ್ಬಟ್ಟು ಸಾರು ಆ್ಯಂಡ್ ಬಸ್ಸಾರು ಇದಕ್ಕೆಲ್ಲ ಹಾಕ್ಕೊಂಡ್ರೆ, ಹಿಂಗೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಈರುಳ್ಳಿನ ಹಾಕ್ಕೊಂಡು ಅದನ್ನು ನೀಟಾಗಿ ಫ್ರೈ ಮಾಡ್ಕೊಂಡು ಅದಕ್ಕೆ ನಾನು ಏನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ನೋ ಸಾಂಬಾರ್ದು ಮಸಾಲ ಅದನ್ನು ಅದಕ್ಕೆ ಹಾಕಿದೆ. ಹಾಕಿ ಅದು ಸ್ವಲ್ಪ ಕುದಿ ಬರೋ ತನಕ ಇದ್ದು ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಕೊತ್ತಂಬರಿ ಸೊಪ್ಪನ್ನ ಉದುರಿಸಿ ಫುಲ್ ರೆಡಿಯಾಗೋಯಿತು. ಅದು ಬಸ್ಸಾಂಬಾರು ರೆಡಿ ಆಯಿತು. ಬಸ್ಸಾಂಬಾರು ರೆಡಿ ಆಗ್ತಿದ್ದಂಗೆ ನಾನು ಸೈಡಲ್ಲಿ ಮುದ್ದೆನೂ ರೆಡಿ ಮಾಡಿಕೊಂಡೆ. ಮುದ್ದೆನೂ ರೆಡಿ ಮಾಡಿ ಹಾಕಿತ್ತು ಅಂತಂದರೆ ಇನ್ನೂ ಲೆಂತಿ ವೀಡಿಯೋ ಆಗೋಗುತ್ತೆ ಅಂತೇಳಿ ಇದನ್ನು ನಾನು ಸ್ಕಿಪ್ ಮಾಡಿರೋ ಅಂಥದ್ದು. ಆ್ಯಂಡ್ ಸಾಂಬಾರು ರೆಡಿ ಆಯಿತು, ಸಾಂಬಾರು ರೆಡಿ ಆಯಿತು. ಸೊ ಈ ಕಡೆ ನಾನು ಪಲ್ಯನ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತೇಳಿ ಒಂದು ಬಾಣಲಿನ ಒಂದು ಪಾತ್ರೆನ ಇಟ್ಕೊಂಡು ಅದೇ ಪಾನ್ನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆನ ಹಾಕ್ಕೊಂಡು ಸಾಸಿವೆನ ಚಟಪಟ ಅಂತ ಸಿಡಿಸ್ಕೊಂಡು ಅದಕ್ಕೆ ಕರಿಬೇವನ್ನು ಹಾಕಿ ಕರಿಬೇವನ್ನು ಸಿಡಿಸ್ಕೊಂಡು ಒಣಗಿದ ಮೆಣಸಿನ್ಕಾಯಿನೂ ಹಾಕಿ ಒಣಗಿದ ಮೆಣಸಿನ್ಕಾಯಿ ಇಷ್ಟು ಎಲ್ಲ ರೋಸ್ಟ್ ಮಾಡಿಕೊಂಡು ಅದು ಮತ್ತು ಲಾಸ್ಟಲ್ಲಿ ಸ್ವಲ್ಪ ಈರುಳ್ಳಿ ಹಾಕಿದಂಥದ್ದು. ಇದಕ್ಕೆ ಈರುಳ್ಳಿ ನೀವು ಎಷ್ಟು ಜಾಸ್ತಿ ಹಾಕ್ಕೊತೀರೋ ಅಷ್ಟು ಚೆನ್ನಾಗಿರುತ್ತೆ. ನಾನು ಇಲ್ಲಿ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಂಡಿದ್ದೀನಿ. ಪಕ್ಕದಲ್ಲಿ ಮುದ್ದೆನೂ ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ನೀಟಾಗಿ ಫ್ರೈ ಮಾಡ್ಕೊಂಡು ಇದಕ್ಕೆ ನಾನು ಬೇಯಿಸಿ ಇಟ್ಕೊಂಡಿದ್ದಂಥ ಅದು ಸೊಪ್ಪು ಕಾಳು ಏನಿದೆ ಆ ಸೊಪ್ಪು ಕಾಳನ್ನು ಅದಕ್ಕೆ ಹಾಕಿದೆ. ಅದಕ್ಕೆ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದಂಥದ್ದು. ಯಾಕೆ ಅಂತಂದರೆ ಈ ವೆದರ್ಗೆ ಸಾಯಂಕಾಲ ಆಯಿತು ಅಂದರೆ ಚಳಿ ಆಗುತ್ತೆ, ಮಧ್ಯಾಹ್ನ ಆಯಿತು ಅಂತಂದರೆ ಬಿಸಿಲು ಬರುತ್ತೆ. ಈ ಮಳೆ ಬಿಟ್ಟು ಹೋದಂಗಿಂದ ಏನು ಪ್ರಾಬ್ಲಮ್ ಆಗಿದೆ ಅಂತಂದರೆ ಎಷ್ಟೋ ಜನಕ್ಕೆ ನೆಗಡಿ, ಕೆಮ್ಮು, ಶೀತ ಅನ್ನೋ ಥರ ಪ್ರಾಬ್ಲಮ್ ಆಗಿದೆ. ಸೊ ಈ ಥರ ಎಲ್ಲ ಮಾಡ್ಕೊಂಡು ತಿನ್ನೋದ್ರಿಂದನೂ ಅದರಿಂದ ಆದಷ್ಟು ಅವಾಯ್ಡ್ ಆಗುತ್ತೆ. ಮತ್ತು ಕಣ್ಣು ಪೇಯ್ನ್ ಇರುತ್ತೆ, ಕಣ್ಣು ಪೇಯ್ನ್ ಇರೋರ್ಗೂ ಕೂಡ ಒಣಗನೆ ಸೊಪ್ಪು ತಿನ್ನೋದ್ರಿಂದನೂ ಕೂಡ ತುಂಬಾ ಒಳ್ಳೆಯದು, ತುಂಬ ಚೆನ್ನಾಗೂ ಇರುತ್ತೆ. ಅಂದರೆ ಟೇಸ್ಟಾಗೂ ಇರುತ್ತೆ ಆ್ಯಂಡ್ ಹೆಲ್ದಿ ಫುಡ್ಡು ಕೂಡ. ಅದು ನಿಮಗೆ ಹೆಲ್ತು ಆಗಿರುತ್ತೆ, ಹೆಲ್ದಿಗೂ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ ಅಂತಂದರೆ ಯಾಕೆ ತಿನ್ನಬಾರ್ದು? ಬಿಡ್ಸೋದಕ್ಕೆ ಕಷ್ಟ ಅಂತ ಅನ್ಸ್ಬೋದು ಅಷ್ಟೇ, ಬಟ್ ಬಿಡ್ಸೋದಕ್ಕೆ ಕಷ್ಟ ಅಂತ ಅಂದ್ಬಿಟ್ಟು ಇಗ್ನೋರ್ ಮಾಡೋಕ್ಕಾಗಲ್ವಲ್ಲ. ಮಾತ್ರೆ ನುಂಗೋದಕ್ಕೆ ಕಷ್ಟ ಅಂತ ಹೇಳಿ ನಾವು ಮಾತ್ರೆ ನುಂಗೋದು ಬಿಡ್ತೀವ ಜ್ವರ ಬಂದಾಗ? ಇಲ್ಲ ಅಲ್ವಾ? ಅದೇ ರೀತಿಯೇ ಇದನ್ನು. ಸೊ ಸೊಪ್ಪೆಲ್ಲ ಒಗ್ಗರಣೆ ಮಾಡ್ಕೊಂಡಿದ್ದೀನಿ, ಅದಕ್ಕೆ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ತೆಂಗಿನಕಾಯಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಎತ್ತಿಕೊಂಡ್ರೆ ಆಗೋಯ್ತು. ಬಸ್ಸಾರು ರೆಡಿ ಆಯಿತು, ಪಲ್ಯನೂ ರೆಡಿ ಆಯಿತು, ಬೆಳಗ್ಗೆ ಟಿಫನು ರೆಡಿ ಆಯಿತು, ಮುದ್ದೆನೂ ರೆಡಿ ಆಯಿತು. ಎಲ್ಲ ಮುಗಿಸ್ಕೊಂಡು ನಮ್ಮ ಅಪ್ಪಂಗೆ ಊಟ ಕೊಟ್ಬಿಟ್ಟು ನಾನು ರೆಡಿಯಾಗಿ ಬ್ಯಾಂಕ್ ಹತ್ರ ಹೋಗಬೇಕು ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡೆ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮ್ಗೇನಾದ್ರು ಸ್ವಲ್ಪನಾರು ಇಷ್ಟ ಆಗಿತ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡೋದನ್ನಂತೂ ಮರಿಲೇಬೇಡಿ. Thank you all. ಇವತ್ತಿನ ರೆಸಿಪಿನ ದಯವಿಟ್ಟು ಎಲ್ಲರೂ ಒಂದ್ಸಲ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. Thank you.